Hi friends, welcome to Gaman Loka. ಸ್ನೇಹಿತರೆ, ಇಂದಿನ ಈ ಒತ್ತಡ ಜೀವನ ಶೈಲಿಯಲ್ಲಿ ಆರೋಗ್ಯವೇ ನಮ್ಮ ಸೌಭಾಗ್ಯವಾಗಿದೆ. ಪ್ರಸ್ತುತ ಈ ಸಮಾಜದಲ್ಲಿ ನಾವು ಆರೋಗ್ಯವಾಗಿರೋದು ಬಹಳ ಮುಖ್ಯವಾಗಿದೆ. ಕೆಲವೊಂದು ಆಹಾರ ಪದ್ಧತಿಗಳಿಂದ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು ಎಂತಾರೆ ವೈದ್ಯ ನಿಪುಣರು. ಮಾನವರಿಗೆ ಸಿಗುವಂತಹ ಮುಖ್ಯವಾದ ಮಾಂಸಾಹಾರ ಪದಾರ್ಥಗಳಲ್ಲಿ ಮೀನುಗಳು ಸಹ ಒಂದು ಭಾಗವಾಗಿದೆ. ಈ ಮೀನುಗಳಲ್ಲಿ ಕೊಬ್ಬಿನಾಂಶ ಕಡಿಮೆ ಇದ್ದು ಪೋಷಕಾಂಶಗಳು ಹೇರಳವಾಗಿರ್ತವೆ. ಈ ಮೀನುಗಳು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆಗಾಗ ಮೀನುಗಳನ್ನ ತಿನ್ನೋದ್ರಿಂದ ಅದ್ಭುತವಾದ ಫಲಿತಾಂಶಗಳು ಇರ್ತವೆ ಎಂದು ಹೇಳ್ತಾರೆ ಪೋಷಕಾಹಾರ ನಿಪುಣರು. ಸ್ನೇಹಿತರೆ, ಮಾಂಸಾಹಾರ ತಿನ್ನುವವರಲ್ಲಿ ಹೆಚ್ಚು ಮಂದಿ ಮೀನನ್ನು ತಿನ್ನಲು ಇಷ್ಟಪಡ್ತಾರೆ. ಆದ್ರೆ ಕೆಲವರಿಗೆ ಈ ಮೀನುಗಳನ್ನ ತಿನ್ನಲು ಇಷ್ಟವಿರೋದಿಲ್ಲ. ಹೆಚ್ಚು ಮಂದಿ ಮೀನಿನ ದೇಹವನ್ನ ತಿಂದು ತಲೆಯನ್ನ ಬಿಸಾಕ್ತಾರೆ. ಆದ್ರೆ ವಾಸ್ತವವಾಗಿ ಮೀನಿನ ಜೊತೆ ಮೀನಿನ ತಲೆಯನ್ನು ತಿಂದರೆ ನಮ್ಮ ಶರೀರಕ್ಕೆ ಒಳ್ಳೆಯದಾ ಅಥವಾ ತೊಂದರೆಯಾ? ಈ ಮೀನಿನ ಜೊತೆ ಯಾವ ಆಹಾರವನ್ನ ತೆಗೆದುಕೊಳ್ಳಬಾರ್ದು ಮತ್ತು ಈ ಮೀನುಗಳನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಯಾವ ರೀತಿಯ ಉಪಯೋಗಗಳಾಗ್ತವೆ ಎಂಬುದನ್ನ ಈ ವಿಡಿಯೋ ಮೂಲಕ ತಿಳಿಯೋಣ. ಆದ್ರಿಂದ ಸ್ನೇಹಿತರೆ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮೀನಿನ ದೇಹಕ್ಕಿಂತಲೂ ಮೀನಿನ ತಲೆ ಬಹಳ ಪೋಷಕಾಂಶಗಳಿಂದ ಕೂಡಿದೆ. ಮೀನಿನ ತಲೆಯಲ್ಲಿ ಅನೇಕ ವಿಟಮಿನ್ಗಳು, ಖನಿಜಗಳು ಮತ್ತು ಆರೋಗ್ಯಕರವಾದ ಕೊಬ್ಬು ಹೇರಳವಾಗಿರ್ತದೆ. ಮೀನಿನ ದೇಹದ ಜೊತೆ ಮೀನಿನ ತಲೆಯನ್ನು ತಿಂದರೆ ರುಚಿ ಹಾಗೂ ಅದರ ಜೊತೆ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಬಹುದು. ಹಾಗೆಯೇ ನಮ್ಮ ಭೂಮಂಡಲದಲ್ಲಿ ಸಿಗುವ ಆರೋಗ್ಯಕರವಾದ ಆಹಾರ ಪದಾರ್ಥಗಳಲ್ಲಿ ಈ ಮೀನುಗಳು ಕೂಡ ಒಂದು ಭಾಗವಾಗಿದೆ. ಏಕೆಂದ್ರೆ ಈ ಮೀನುಗಳಲ್ಲಿ ಅತಿ ಹೆಚ್ಚು ಪ್ರೋಟೀನ್ಗಳು, ವಿಟಮಿನ್ಗಳು, ಕ್ಯಾಲ್ಸಿಯಂ, ಫಾಸ್ಫರಸ್, ವಿಟಮಿನ್ ಡಿಗಳಂತಹ ಅನೇಕ ರೀತಿಯ ಪೋಷಕಾಂಶಗಳ ಜೊತೆ ಸಮೃದ್ಧಿಯಾಗಿರುತ್ತೆ. ಅಷ್ಟೇ ಅಲ್ಲದೆ iodine, iron, zinc, magnesium, ಪೊಟ್ಯಾಷಿಯಂಗಳಂತಹ ಮುಖ್ಯ ಖನಿಜಗಳು ಕೂಡ ಈ ಮೀನಿನ ತಲೆಯಲ್ಲಿ ಲಭಿಸುತ್ತೆ. ಅಮಿನೋ ಆಸಿಡ್ ಇರುವ ಏಕೈಕ ಮಾಂಸಾಹಾರ ಈ ಮೀನು ಮಾತ್ರವೇ. ಅದೇ ರೀತಿಯಾಗಿ ಮಹಿಳೆಯರಿಗೆ ಬೇಕಾಗುವಂತಹ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇವುಗಳಲ್ಲಿ ಹೇರಳವಾಗಿವೆ. ಮೀನಿನ ಜೊತೆ ಅವುಗಳ ತಲೆಯನ್ನು ಸಹ ತಿನ್ನೋದ್ರಿಂದ ನಿಮ್ಮ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಬಹುದು. ಏಕೆಂದ್ರೆ ನಿಮ್ಮ ರಕ್ತದಲ್ಲಿ ಟ್ರೈಗ್ಲಿಸರೈಡ್ ಮೂವತ್ತು ಪರ್ಸೆಂಟ್ನಷ್ಟು ಕಡಿಮೆಯಾಗುತ್ತದೆ. ಇದರಿಂದ ನಿಮ್ಮ ದೇಹದಲ್ಲಿ ಕೊಬ್ಬು ಹೆಚ್ಚಾಗೋದಿಲ್ಲ ಮತ್ತೆ ರಕ್ತನಾಳಗಳಲ್ಲೂ ಕೂಡ ಕೊಬ್ಬು ಶೇಖರಣೆಯಾಗದಂತೆ ತಡೆಯುತ್ತದೆ. ಇದರಿಂದ ಹೃದಯಕ್ಕೆ ಸಂಬಂಧಿಸಿದ ಎಂತಹ ಕಾಯಿಲೆಗಳು ಕೂಡ ಬರೋದಿಲ್ಲ. ಇನ್ನು ಮುಖ್ಯವಾಗಿ ಈಗಾಗಲೇ ಹೃದಯ ಸಂಬಂಧಿ ಕಾಯಿಲೆಗಳು ಇದ್ದರೆ ಕನಿಷ್ಠ ಪಕ್ಷ ವಾರದಲ್ಲಿ ಎರಡರಿಂದ ಮೂರು ಬಾರಿ ಮೀನುಗಳು ಮತ್ತು ಅದರ ತಲೆಯನ್ನ ತಿನ್ನೋದು ಬಹಳ ಒಳ್ಳೆಯದು. ಕಾರಣ, ಬೇರೆ ಮಾಂಸಾಹಾರಗಳು, ಚಿಕನ್, ಮಟನ್ಗಳಿಗೆ ಹೋಲಿಸಿದಾಗ ಈ ಮೀನುಗಳಲ್ಲಿರುವ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಎನ್ನುವುದು ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದು ಎಂದು ಅಮೆರಿಕನ್ ಹಾರ್ಟ್ ಅಸೋಸಿಯೇಷನ್ ತಮ್ಮ ಪರಿಶೋಧನೆಯಲ್ಲಿ ನಿರೂಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಮೆಗಾ ತ್ರೀ ಆಸಿಡ್ ನಮ್ಮ ಕಣ್ಣುಗಳ ಆರೋಗ್ಯವನ್ನ ಮತ್ತು ಮೆದುಳಿನ ಆರೋಗ್ಯವನ್ನ ಕಾಪಾಡುತ್ತದೆ. ಇನ್ನು ಅದೇ ರೀತಿಯಾಗಿ ವಯಸ್ಸಾದವರಲ್ಲಿ ಸಹಜವಾಗಿ ಬರುವಂತಹ ಮರೆವು ಅಂದರೆ ಅಲ್ಜಿಮಸ್ನಿಂದ ಬಳಲುತ್ತಿರುವವರು ವಾರದಲ್ಲಿ ಎರಡರಿಂದ ಮೂರು ಬಾರಿ ಈ ಮೀನುಗಳನ್ನ ತಿನ್ನೋದ್ರಿಂದ ಈ ಅಲ್ಜಿಮಸ್ ಸಮಸ್ಯೆಯು ಹೆಸರಿಲ್ಲದೆ ಮಾಯವಾಗುತ್ತದೆ. ಮೀನನ್ನ ಹೆಚ್ಚಾಗಿ ತಿನ್ನೋದ್ರಿಂದ ನಮ್ಮ ಭಾವೋದ್ವೇಗಗಳನ್ನ ನಿಯಂತ್ರಿಸುವ ಶಕ್ತಿಯನ್ನ ನಮಗೆ ಕೊಡುತ್ತದೆ. ಮೆದುಳಿನ ಆರೋಗ್ಯಕ್ಕೂ ಕೂಡ ಈ ಮೀನಿನ ಆಹಾರ ಬಹಳ ಒಳ್ಳೆಯದು. ಅಲ್ಲದೆ ಮಾನಸಿಕ ಒತ್ತಡವನ್ನು ಕೂಡ ಕಡಿಮೆ ಮಾಡುತ್ತದೆ. ಮೀನುಗಳಲ್ಲಿರುವ ಡೊಪಮೈನ್ ಮತ್ತು ಸೆರಟೋನಿನ್ ಎಂಬ ಹಾರ್ಮೋನ್ಗಳು ನಮ್ಮ ಡಿಪ್ರೆಷನ್ ಅನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ನಿಮಗೆ ಯಾವಾಗಲಾದರೂ ಅತಿ ಹೆಚ್ಚು ಗೊಂದಲವಾದಾಗ ಅಥವಾ ಡಿಪ್ರೆಷನ್ಗೆ ಗುರಿಯಾಗ್ತಿದ್ದೇವೆ ಎಂದು ಅನಿಸಿದಾಗ ತಕ್ಷಣವೇ ಮೀನುಗಳನ್ನ ತಿನ್ನಿ. ಏಕೆಂದ್ರೆ ಇವುಗಳಲ್ಲಿರುವ ಸಹಜವಾದ ಆಂಟಿ ಡಿಪ್ರೆಷನ್ ನಿಮ್ಮಲ್ಲಿರುವ ಡಿಪ್ರೆಷನ್ ಫೋರ್ಸ್ ಸ್ವಿಂಗ್ಸ್ ಜೊತೆಗೆ ಹೋರಾಡಲು ಸಹಾಯ ಮಾಡುವ ಗುಣಗಳನ್ನ ಹೊಂದಿರ್ತವೆ. ಈ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಮತ್ತು ವಿಟಮಿನ್ ಡಿಗಳಿಂದ ನಮ್ಮಲ್ಲಿ ಹೆಚ್ಚಾಗುತ್ತಿರುವ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡುತ್ತದೆ. ಇದರಿಂದ ಇಡೀ ದಿನ ನಾವು ಉತ್ಸಾಹದಿಂದ ಇರ್ತೇವೆ. ಇನ್ನು ಹೇಳೋದಾದ್ರೆ ರಾತ್ರಿ ಸಮಯದಲ್ಲಿ ನಿದ್ರಾಹೀನತೆ ಸಮಸ್ಯೆಯನ್ನ ಎದುರಿಸುವವರು ಕ್ರಮವಾಗಿ ಮೀನುಗಳನ್ನ ತಿನ್ನಲೇಬೇಕು. ಏಕೆಂದ್ರೆ ಒಂದು ಅಧ್ಯಯನದ ಪ್ರಕಾರ ಮೀನುಗಳನ್ನ ವಾರದಲ್ಲಿ ಎರಡರಿಂದ ಮೂರು ಬಾರಿ ತಿನ್ನೋದ್ರಿಂದ ನಿದ್ರಾಹೀನತೆ ಅನ್ನೋದು ಜೀವನದಲ್ಲಿ ಬರೋದೇ ಇಲ್ಲ. ಇವುಗಳಲ್ಲಿ ವಿಟಮಿನ್ ಡಿ ಹೇರಳವಾಗಿರೋದ್ರಿಂದ ನಿಮ್ಮ ದೇಹವನ್ನ ಉತ್ಸಾಹವಾಗಿರುವುದಲ್ಲದೆ ಏಕಾಗ್ರತೆಯನ್ನ ಹೆಚ್ಚಿಸುತ್ತದೆ. ಹಾಗೆಯೇ ನಿಮ್ಮ ಚರ್ಮವು ಕೂಡ ಆರೋಗ್ಯವಾಗಿರುತ್ತದೆ. ಹಾಗೆಯೇ ಮಂಡಿ ನೋವು, ಮಂಡಿವಾತ, ಆರ್ಥರೈಡ್ ಸಮಸ್ಯೆಗಳಿಂದ ಬಳಲುತ್ತಿರುವವರು ಕೂಡ ಈ ಮೀನುಗಳನ್ನ ಮತ್ತು ಅದರ ತಲೆಯನ್ನ ತಪ್ಪದೇ ತಿನ್ನಲೇಬೇಕು. ಗರ್ಭಿಣಿ ಸ್ತ್ರೀಯರು ಕೂಡ ಆಗಾಗ ಮೀನುಗಳನ್ನ ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದು ಎಂದು ವೈದ್ಯರು ಹೇಳ್ತಾರೆ. ಇಷ್ಟೇ ಅಲ್ಲದೆ ಟೈಫಾನ್, ಡಯಾಬಿಟಿಸ್ಗಳನ್ನ ತಡೆಯುವುದಕ್ಕೆ ಈ ಮೀನುಗಳಲ್ಲಿರುವ ಪೋಷಕಾಂಶಗಳು ಅತಿಯಾಗಿ ಸಹಕರಿಸುತ್ತದೆ. ಈ ಮೀನುಗಳಲ್ಲಿ ನಮ್ಮ ದೇಹಕ್ಕೆ ಸಿಗುವಂತಹ ವಿಟಮಿನ್ ಡಿ ಸೂರ್ಯನ ಕಿರಣಗಳಿಂದ ನಮಗೆ ಸಿಗುವಂತಹ ವಿಟಮಿನ್ ಡಿಗೆ ಸಮನಾಗಿರುತ್ತದೆ. ಸ್ನೇಹಿತರೆ, ಇಂದಿನ ದಿನಗಳಲ್ಲಿ ಬಹಳ ಮಂದಿ ಅತಿ ತೂಕದ ಸಮಸ್ಯೆಯನ್ನ ಎದುರಿಸುತ್ತಿರ್ತಾರೆ. ತೂಕ ಕಡಿಮೆ ಮಾಡಲೇಬೇಕು ಎನ್ನುವವರು ಬೇರೆ ಇತರ ಮಾಂಸಾಹಾರಕ್ಕಿಂತಲೂ ಈ ಮೀನುಗಳನ್ನ ಹೆಚ್ಚಾಗಿ ತಿನ್ನೋದ್ರಿಂದ ನಿಮ್ಮ ತೂಕವು ಬಹಳ ಬೇಗ ಕಡಿಮೆಯಾಗುತ್ತದೆ ಎಂದು ಆರೋಗ್ಯ ತಜ್ಞರು ಹೇಳ್ತಾರೆ. ಇನ್ನು ಈ ಮೀನು ಮತ್ತು ಮೀನಿನ ತಲೆಯನ್ನ ಹೆಚ್ಚಾಗಿ ತಿನ್ನೋದ್ರಿಂದ ಅಧಿಕ ರಕ್ತದೊತ್ತಡ, ಮಧುಮೇಹ, ಪಕ್ಷಪಾತ, ಕರುಳಿನ ಕ್ಯಾನ್ಸರ್, ಗಂಟಲಿನ ಕ್ಯಾನ್ಸರ್ ಮತ್ತು ಬೇರೆ ಬೇರೆ ರೀತಿಯ ಕ್ಯಾನ್ಸರ್ಗಳು ಬರದಂತೆಯೂ ಕೂಡ ಕಾಪಾಡುತ್ತದೆ. ಆದರೆ ಸಿಹಿ ನೀರಿನಲ್ಲಿ ಬೆಳೆಯುವ ಮೀನುಗಳಿಗಿಂತಲೂ ಉಪ್ಪು ನೀರಿನಲ್ಲಿ ಬೆಳೆಯುವಂತಹ, ಅಂದರೆ ಸಮುದ್ರದಲ್ಲಿ ಸಿಗುವಂತಹ ಮೀನುಗಳು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಹೆಚ್ಚಾಗಿರುತ್ತದೆ. ಆದ್ರಿಂದ ಸಮುದ್ರದ ಮೀನುಗಳೇ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇನ್ನು ಮುಖ್ಯವಾಗಿ ಲೈಂಗಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರು ಮೀನುಗಳನ್ನ ಹೆಚ್ಚಾಗಿ ತಿನ್ನೋದ್ರಿಂದ ನಿಮ್ಮಲ್ಲಿರುವ ಶೃಂಗಾರ ಸಮಸ್ಯೆಗಳಿಂದ ಮುಕ್ತಿ ಹೊಂದುವಂತೆ ಮಾಡುತ್ತದೆ. ಮಕ್ಕಳಿಗೂ ಸಹ ಹೆಚ್ಚೆಚ್ಚು ಮೀನುಗಳನ್ನ ತಿನ್ನಿಸೋದ್ರಿಂದ ಅವರ ಜ್ಞಾಪಕ ಶಕ್ತಿ ವೃದ್ಧಿಸುವುದಲ್ಲದೆ ಅವರ ಬುದ್ಧಿಯು ಚುರುಕಾಗುತ್ತದೆ. ಆದ್ರಿಂದ ಹದಿನೈದು ವರ್ಷದ ಕೆಳಗಿನ ಮಕ್ಕಳು ವಾರಕ್ಕೆ ಒಮ್ಮೆಯಾದರೂ ಮೀನುಗಳನ್ನ ತಿನ್ಬೇಕು. ಹಾಗೆಯೇ ಮುಖ್ಯವಾಗಿ ಮಹಿಳೆಯರ ಮುಟ್ಟಿನ ಸಮಸ್ಯೆಗಳಿಂದಲೂ ಸಹ ಮುಕ್ತಿಯನ್ನ ಪಡಿಬಹುದು. ಸ್ನೇಹಿತರೆ, ಇಷ್ಟೆಲ್ಲ ಉಪಯೋಗವಿರುವ ಈ ಮೀನುಗಳನ್ನು ತಿಂದಾಗ ನಮಗೆ ಯಾವ ಸಮಯದಲ್ಲಿ ತೊಂದರೆಯಾಗುತ್ತದೆಂದು ಈಗ ತಿಳಿಯೋಣ. ಸ್ನೇಹಿತರೆ, ಯಾವ ಮೀನುಗಳಲ್ಲಿ ಮರ್ಕ್ಯುರಿ ಅಂದರೆ ಪಾದರಸ ಅಂಶ ಹೆಚ್ಚಾಗಿರುತ್ತದೆಯೋ ಅಂತಹ ಮೀನುಗಳನ್ನು ಅವಾಯ್ಡ್ ಮಾಡಬೇಕು. ಗರ್ಭಿಣಿ ಸ್ತ್ರೀಯರು ಮತ್ತು ಅತಿ ಚಿಕ್ಕ ಮಕ್ಕಳು ಇಂತಹ ಮೀನುಗಳನ್ನು ತಿನ್ನಲೇಬಾರದು. ಏಕೆಂದರೆ ಇಂತಹ ಮೀನುಗಳು ತಿಂದಾಗ ದೇಹವು ಶೇಕ್ ಆಗುವುದು, ಮರೆವು ಹೆಚ್ಚಾಗುವುದು, ಕೈಕಾಲುಗಳಲ್ಲಿ ನವೆ, ತುರುಕಿಗಳಂತಹ ಸಮಸ್ಯೆಗಳು ಎದುರಾಗ್ತವೆ. ಸ್ನೇಹಿತರೆ, ಈ ಮೀನುಗಳು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಾದರೂ ಕೂಡ ಕೆಲವೊಂದು ರಿಸರ್ಚ್ ಪ್ರಕಾರ ಈ ಮೀನುಗಳು ಮತ್ತು ಹಾಲನ್ನು ಒಂದೇ ಬಾರಿ ಸೇವಿಸಬಾರದೆಂದು ಹೇಳ್ತಾರೆ. ಹಾಗೆಯೇ ಮೀನುಗಳು ಮತ್ತು ಮೊಸರನ್ನು ಕೂಡ ಯಾವುದೇ ಕಾರಣಕ್ಕೂ ಒಂದೇ ಸಮಯದಲ್ಲಿ ಸೇವಿಸಬಾರದು. ಇದರಿಂದ ನಮ್ಮ ದೇಹದ ಆರೋಗ್ಯಕ್ಕೆ ಹಲವು ರೀತಿಯ ದುಷ್ಪರಿಣಾಮಗಳು ಉಂಟಾಗ್ತವೆ ಎಂದು ರಿಸರ್ಚ್ನಲ್ಲಿ ಹೇಳಲಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.